Audio Jungle.
ಬೇಲೂರು ಪಟ್ಟಣದ ವಿಷ್ಣು ಸಮುದ್ರದ ಕೆರೆ ಬಳಿ ಇರುವ ಕಲ್ಯಾಣಿ ಸಂಪೂರ್ಣ ಮಲಿನವಾಗಿದ್ದು ರೋಗರುಜಿನಗಳ ತಾಣವಾಗಿದೆ. ಕೂಡಲೇ ಅದನ್ನು ಶುದ್ಧಿಗೊಳಿಸದಿದ್ದರೆ ಕರವೇಯಿಂದ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಕರವೇ ತಾಲೂಕು ಅಧ್ಯಕ್ಷ ವಿಎಸ್ ಭೋಜೇಗೌಡ ಎಚ್ಚರಿಕೆ ನೀಡಿದ್ದಾರೆ.
ಬೇಲೂರು ಶಿಲ್ಪಕಲೆಗೆ ಎಷ್ಟು ಹೆಸರುವಾಸಿಯಾಗಿದೆಯೋ ಅಷ್ಟೇ ನೈರ್ಮಲ್ಯದಿಂದ ತುಂಬಿ ತುಳುಕಲು ಇಲ್ಲಿಯ ಅಧಿಕಾರಿಗಳೇ ನೇರ ಹೊಣೆಯಾಗಿದ್ದಾರೆ. ಬೇಲೂರು ವಿಷ್ಣು ಸಮುದ್ರ ಕಲ್ಯಾಣಿ ಪವಿತ್ರತೆ ಹೆಚ್ಚು ಹೆಸರುವಾಸಿಯಾಗಿದ್ದು, ಇಲ್ಲಿಯ ಕಲ್ಯಾಣ ಅಭಿವೃದ್ಧಿಗೆ ಇಂದಿನ ಸರ್ಕಾರ ಸುಮಾರು ಎರಡು ಕೋಟಿ ಹೆಚ್ಚು ಹಣ ವ್ಯಯ ಮಾಡಿತ್ತು. ಆದರೆ ಆ ಹಣ ಗೊಚ್ಚೆಯಲ್ಲಿ ಕದಡಿದಂತಾಗಿದೆ. ಈ ಕಲ್ಯಾಣಿಗೆ ಯಾವುದೇ ಭದ್ರತೆ ಇಲ್ಲ. ಇದಕ್ಕೆ ಹಾಕಿದ ಗೇಟ್ಗಳು ಮುರಿದು ಹೋಗಿದೆ. ಇನ್ನು ಕಲ್ಯಾಣಿ ಎಂದರೆ ಪವಿತ್ರ ಗಂಗೆ ಎನ್ನುತ್ತಾರೆ. ಆದರೆ ಆ ಪವಿತ್ರ ಗಂಗೆಯನ್ನು ಭಕ್ತರು ತಮ್ಮ ಮುಡಿ ಪೂಜೆಗೆ ಬಂದರೆ ಅವರ ಗತಿ ಹೇಳತೀರದಾಗಿದೆ. ಸಂಪೂರ್ಣ ಕಸದ ರಾಶಿಯಲ್ಲಿ ತುಂಬಿ ಗಿಡಗೆಂಟೆಗಳು ನೀರು ಸಂಪೂರ್ಣ ಹಾಳಾಗಿದೆ. ಒಂದು ವರ್ಷದಲ್ಲಿ ಈ ಕಲ್ಯಾಣಿಯಲ್ಲಿ ಸುಮಾರು ಐದು ಜನ ಈಜಲು ಹೋಗಿ ಸಾವನ್ನಪ್ಪಿದ್ದಾರೆ. ಕೊನೆ ಪಕ್ಷ ಈ ನೀರನ್ನು ಹೊರತೆಗೆದು ಸ್ವಚ್ಛ ಮಾಡುವ ಕೆಲಸ ದೇಗುಲ ಮಂಡಳಿ, ಸಣ್ಣ ನೀರಾವರಿ ಇಲಾಖೆಯಾಗಲಿ ಕಾಣುತ್ತಿಲ್ಲ. ಅಲ್ಲದೆ ಪ್ರತಿನಿತ್ಯ ಪುರಸಭೆ ಸುತ್ತಮುತ್ತಲಿನ ಸ್ವಚ್ಛತೆ ಮಾಡುತ್ತಿದೆ. ಆದರೆ ಇಲ್ಲಿಯ ಸ್ಥಳೀಯರು ಕಸ ತಂದು ಇಲ್ಲಿ ಸುರಿಯುತ್ತಿದ್ದಾರೆ. ಇದರಿಂದ ಈ ಕಲ್ಯಾಣಿ ಸಂಪೂರ್ಣ ಮಲಿನವಾಗಿದೆ. ಕೂಡಲೇ ಅದನ್ನು ಸ್ವಚ್ಛತೆ ಮಾಡಿ ಭದ್ರತೆ ನೀಡುವುದರ ಜೊತೆಗೆ ಭಕ್ತರ ಅನುಕೂಲಕ್ಕೆ ಕಾಯಕಲ್ಪ ನೀಡಬೇಕು. ಇಲ್ಲದಿದ್ದರೆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಹಾಗೂ ದೇಗುಲ ಆಡಳಿತ ವಿರುದ್ಧ ಉಗ್ರ ರೀತಿಯಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ನಂತರ ಮಾತನಾಡಿದ ಅಡ್ಡೆಗಾರರಾದ ಪ್ರಮೋದ್ ಹಾಗೂ ಚಂದ್ರು, ಪುರಾಣ ಪ್ರಸಿದ್ಧರಾದ ಕಲ್ಯಾಣಿ ನೈರ್ಮಲ್ಯದಿಂದ ತುಂಬಿ ತುಳುಕಿದೆ. ಸಂಪೂರ್ಣ ನೀರು ಪಾಚಿಕಟ್ಟಿ ಹಾಳಾಗಿದ್ದು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಗಂಗಾ ಪೂಜೆಗೆ ಈ ನೀರನ್ನು ಉಪಯೋಗಿಸುತ್ತಾರೆ. ಆದರೆ ಇಲ್ಲಿ ಪೂಜೆಗೂ ಸಹ ನೀರು ಯೋಗ್ಯವಾಗಿಲ್ಲ. ಕಾಮಗಾರಿ ಸಮಯದಲ್ಲಿ ಸಣ್ಣ ಪೈಪ್ ಅಳವಡಿಸಿರುವುದರಿಂದ ಇಲ್ಲಿ ಕಲ್ಮಶ ನೀರು ತುಂಬಿ ಕಸ ತುಂಬಿ ಹೋಗುತ್ತಿಲ್ಲ. ಪುರಸಭೆ ಚರಂಡಿ ಸ್ವಚ್ಛತೆ ಮಾಡಿದರೂ ನೀರು ತುಂಬಿದ ಸಂದರ್ಭದಲ್ಲಿ ಕೊಳಚೆ ನೀರು ಕಲ್ಯಾಣಿಗೆ ಬರುವುದರಿಂದ ಹಾಳಾಗಿದೆ. ಇನ್ನೆರಡು ತಿಂಗಳಲ್ಲಿ ಚನ್ನಕೇಶವ ರಥೋತ್ಸವ ಹಾಗೂ ತೆಪ್ಪೋತ್ಸವ ನಡೆಯುವುದರಿಂದ ಈ ನೀರನ್ನು ಕೂಡಲೇ ಶುದ್ಧೀಕರಿಸಿ ಭಕ್ತರ ಅನುಕೂಲಕ್ಕೆ ಅನುವು ಮಾಡಿಕೊಡಬೇಕು. ಮುಡಿಕಟ್ಟೆಗೆ ಸೂಕ್ತ ಕಾಯಕಲ್ಪ ನೀಡಿದರೆ ಭಕ್ತರಿಗೆ ಅನುಕೂಲವಾಗುತ್ತದೆ ಎಂದರು.
ಅವರು ಬಂದು ಇಲ್ಲಿ ಸ್ನಾನ ಮಾಡಬೇಕು. ಇದುವರೆಗೂ ಇವರು ಯಾರು ಇಲ್ಲಿಯವರೆಗೂ ನೀರಾವರಿ ಇಲಾಖೆಯವರು ಇದನ್ನು ಗಮನ ಹರಿಸಿಲ್ಲ. ಇದು ನೀರಾವರಿ ಇಲಾಖೆಯವರು ಇದನ್ನು ಸ್ವಚ್ಛತೆ ಮಾಡಿ ಕೊಟ್ಟರೆ ಅದನ್ನು ಏನು ಪುರಸಭೆಯಿಂದ ಇದಕ್ಕೆ ಹೊಸ ನೀರನ್ನ ತುಂಬಿಸೋ ಅಂಥ ವ್ಯವಸ್ಥೆಯನ್ನು ಪುರಸಭೆಯವರು ಮಾಡ್ತಾರೆ. ಇಷ್ಟು ಏನು ಅಂದರೆ ಇಲ್ಲಿ ಬರತಕ್ಕಂಥ ಕೊಳೆ ಏನಿದೆ, ಇಲ್ಲಿ ಮಳೆ ಬಂದರೆ ಕೊಳೆ ಇದ್ರೊಳಗಡೆನೆ ಬರ್ತದೆ. ಆ ರೀತಿ ವ್ಯವಸ್ಥೆ ಮಾಡಿದ್ದಾರೆ. ಹೊರಗಡೆ ಡ್ರೈನೇಜ್ ಕೊಡಬೇಕಿತ್ತು, ನೀರು ಹೊರಗಡೆ ಸರಾಗವಾಗಿ ಹರಿದು ಹೋಗ್ಲಿಕ್ಕೆ. ರೋಡಿನ ನೀರು ಇರ್ಬೋದು, ರೋಡಿನ ಗಲೀಜು ಇರ್ಬೋದು, ಅದು ಸಮೇತ ಇದ್ರೊಳಗಡೆ ಬರ್ತದೆ. ನಾವು ಕೇಳ್ಕೊಳ್ಳೋ ಸಂಘಟನೆಯಿಂದ ಏನು ಅಂದರೆ ಇದನ್ನು ಈಜು ಕೊಳದ ರೀತಿ ಕೆಳಗಡೆ ಮಾಡಬೇಕು. ಈಜು ಕೊಳದ ರೀತಿ ಕೆಳಗಡೆ ಮಾಡಿದರೆ ಅವಾಗ ಏನಾಗ್ತದೆ, ಗೊಟ್ಲಿಲ್ಲ ಇದಿಲ್ಲ, ಗೊಟ್ಲೆಲ್ಲ ಒಂದು ಅವಾಯ್ಡ್ ಆಗ್ತದೆ. ಇದರಲ್ಲಿ ಹೆಚ್ಚು ಕಡಿಮೆ ಈ ವರ್ಷ ನಾವು ನೋಡಿದ ಮಟ್ಟಿಗೆ ಒಂದು ನಾಲ್ಕೈದು ಜನ ಇದರಲ್ಲಿ ಸಾವನ್ನಪ್ಪಿದ್ದಾರೆ. ಈಜಾಡಕ್ಕೆ ಹೋಗ್ಯೋ ಇಲ್ಲ ಬೇಕು ಅಂತಲೇ ಬಂದು ಸಾವಪ್ಪಿದ್ದಾರೋ ಗೊತ್ತಿಲ್ಲ. ಅಂಥ ಒಂದು ಈ ಕೊಳ ಇವತ್ತು ಅಶುದ್ಧವಾಗಿದೆ. ಇದನ್ನು ಕೂಡಲೇ ಶುದ್ಧ ಮಾಡಬೇಕು, ಕ್ಲೀನ್ ಮಾಡಿ ಶುದ್ಧ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅನುವು ಮಾಡಿಕೊಡ್ಬೇಕು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಆಗ್ರಹ ಪಡಿಸ್ತಿದ್ವಿ. ಅದಕ್ಕೂ ಏನಾದ್ರು ನೀವು ಕೂಡಲೇ ಇದನ್ನು ಸ್ವಚ್ಛತೆ ಕಾರ್ಯವನ್ನು ನೀವು ಕೈಗೊಳ್ಳದೆ ಹೋದರೆ ನಾವು ದೇವಸ್ಥಾನ ಮುಂಭಾಗ ಉಗ್ರವಾದ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತೇವೆ.
ಈ ಸಂದರ್ಭದಲ್ಲಿ ಕರವೇ ಪ್ರಧಾನ ಕಾರ್ಯದರ್ಶಿ ಜಯಪ್ರಕಾಶ್ ಹಾಗೂ ಮಹೇಶ್ ಹಾಜರಿದ್ದರು. Ganesh, TV forty six Malenadu news, Belur.